ನವೀಕರಣಗೊಂಡಿರುವ ಭಾಗಮಂಡಲ ಶ್ರೀರಾಮ ಮಂದಿರದಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ಶ್ರೀರಾಮದೇವರ ಪುನರ್ ಪ್ರತಿಷ್ಠಾಪನೆ, ಲೋಕಾರ್ಪಣೆ ಹಾಗೂ ಸಾನ್ನಿಧ್ಯ ಕಲಶಾಭಿಷೇಕ ನಡೆಯಲಿದ್ದು, ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವ ಅಂಗವಾಗಿ ಏಪ್ರಿಲ್ ಆರರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀರಾಮಮಂದಿರ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಹೊಸೂರು ಸುರೇಶ್ ಕುಮಾರ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳ ಹಿಂದೆ ಭಾಗಮಂಡಲದಲ್ಲಿ ಸಿಡುಬು ರೋಗ ಕಾಣಿಸಿಕೊಂಡು ಜನರು ಊರು ತೊರೆಯುವ ಪರಿಸ್ಥಿತಿ ಇತ್ತು. ಆಗ ದೇವರಲ್ಲಿ ಪ್ರಶ್ನೆ ಇಟ್ಟಾಗ ರಾಮಮಂದಿರ ಸ್ಥಾಪಿಸಿ ನಿರಂತರವಾಗಿ ಭಜನೆ ಕಾರ್ಯಕ್ರಮ ನಡೆಸುವಂತೆ ತಿಳಿದುಬಂತು. ಅದರಂತೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶ್ರೀನಿವಾಸಯ್ಯ ಮತ್ತು ನರಸಿಂಹ ನಾಯಕ್ ಎಂಬವರು ಹನ್ನೆರಡು ಸೆಂಟ್ ಜಾಗ ದಾನ ಮಾಡಿದ್ರು. ಅಲ್ಲಿ ರಾಮಮಂದಿರ ನಿರ್ಮಾಣಗೊಂಡು ಸಾವಿರದ ಒಂಬೈನೂರ ಐವತ್ತೆರಡರ ಏಪ್ರಿಲ್ ಹದಿನೆಂಟರಂದು ಚಿರುಮಂದಂಡ ದೇವಯ್ಯ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಗೊಂಡಿತು. ಇತ್ತೀಚಿನ ವರ್ಷದಲ್ಲಿ ಭಾಗಮಂಡಲ ಮೇಲ್ಸೇತುವೆ ನಿರ್ಮಾಣ ಸಂದರ್ಭ ಮಂದಿರಕ್ಕೆ ಸೇರಿದ ಒಂದು ಸೆಂಟ್ ಜಾಗವನ್ನು ಕಳೆದುಕೊಂಡಿದ್ದು, ಇದೀಗ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಮಂದಿರದ ನವೀಕರಣ ಕಾರ್ಯ ನಡೆದಿದೆ. ವಜ್ರ ಮಹೋತ್ಸವದ ಖರ್ಚು ವೆಚ್ಚ ಸೇರಿ ರೂಪಾಯಿ ಒಂದು ಕೋಟಿ ತಗುಲುವ ಸಾಧ್ಯತೆ ಇದೆ ಎಂದರು.
ಆ ಭಾಗದ ಜನರಲ್ಲಿ ಕಾಣಿಸಿಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ವಾಸಿಸ್ತಕ್ಕಂಥ ಜನಗಳೆಲ್ಲರೂ ಕೂಡ ಊರನ್ನು ಬಿಟ್ಟು ಹೊರಗಡೆ ಹೋಗತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತ ಹೇಳುವಂಥದ್ದನ್ನು ಹಿರಿಯರು ಪೂರ್ವಿಕರು ಹೇಳ್ತಕ್ಕಂಥ ವಿಚಾರಧಾರೆಗಳು ನಮಗೆ ತಿಳಿದು ಬಂದಿದೆ. ಆ ನಿಟ್ಟಿನಲ್ಲಿ ಪ್ರಶ್ನೆಗಳನ್ನ ಮಾಡಿ ಮತ್ತು ಊರಿನ ಪ್ರಮುಖರೆಲ್ಲ ಸೇರಿ ಇದಕ್ಕೊಂದು ಏನಾರೊಂದು ಸಮಸ್ಯೆಯನ್ನು ಇತ್ಯರ್ಥ ಇತ್ಯರ್ಥಪಡಿಸಬೇಕು ಅಂತ ನಿಟ್ಟಿನಲ್ಲಿ ಒಂದು ಪ್ರಯತ್ನಗಳನ್ನ ಮಾಡಿದಾಗ ಶ್ರೀರಾಮ ಮಂದಿರದಲ್ಲಿ ಮಂದಿರವನ್ನು ಸ್ಥಾಪನೆ ಮಾಡಬೇಕು ಮತ್ತು ನಿತ್ಯ ಭಜನೆ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಮಾಡಿದ್ರೆ ಈ ರೀತಿಯ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ ಅಂತ ಹೇಳುವಂಥ ಒಂದು ತಂತ್ರಿಗಳ ನುಡಿಗಳನ್ನ ಕೇಳಿದ ಮೇಲೆ ಸುಮಾರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅಲ್ಲಿ ಹನ್ನೆರಡು ಸೆಂಟ್ ಜಾಗವನ್ನು ಶ್ರೀನಿವಾಸಯ್ಯನವರು ಮತ್ತು ನರಸಿಂಹ ನಾಯಕನವರು ಹನ್ನೆರಡು ಸೆಂಟ್ ಜಾಗವನ್ನು ದಾನದ ರೂಪದಲ್ಲಿ ಅಲ್ಲಿ ಕೊಡ್ತಾರೆ. ಅದರ ಜೊತೆಗೆ ಹಲವಷ್ಟು ಮಹನೀಯರು ಭಾಗಮಂಡಲ ಪ್ರದೇಶದ ಅಲ್ಲಿದ್ದಂಥ ಮಹನೀಯರೆಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಈ ಒಂದು ಹನ್ನೆರಡು ಸೆಂಟ್ ಜಾಗದ ಜಾಗದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸವನ್ನು ಕೈ ಹಾಕ್ತಾರೆ. ಆ ಮಂದಿರ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಚಿರುಮಂದಂಡ ದೇವಯ್ಯ ಅಂತ ಹೇಳೋರು ಪೊಲೀಸ್ ಇಲಾಖೆಯಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿದ್ದಂಥ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ರೈಟರ್ ಆಗಿ ಸೇವೆಯನ್ನು ಸಲ್ಲಿಸ್ತಿರ್ತಾರೆ ಅವರು. ಚಿರುಮಂದಂಡ ದೇವಯ್ಯನವರು ಅವರು ಪೊಲೀಸ್ ಇಲಾಖೆ ರೈಟರ್ ಆಗಿ ಆ ಒಂದು ಸಂದರ್ಭದಲ್ಲಿ ಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಅವ್ರನ್ನ ನೇಮಕ ಮಾಡ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ದಾನಿಗಳು, ಆ ಭಾಗದಿದ್ದಂಥ ಪ್ರಮುಖರು ಎಲ್ಲರ ಹತ್ರ ಕೂಡ ದಾನಿಗಳ ಮುಖ ದಾನವನ್ನ ಹಣವನ್ನು ಸ್ವೀಕಾರ ಮಾಡಿ ಸುಮಾರು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಹದಿನೆಂಟನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಅದು ಉದ್ಘಾಟನೆ ಆಗಿದೆ. ಹದಿನೆಂಟು ನಾಲ್ಕು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಹೆಚ್ಚು ಕಡಿಮೆ ಈಗ ನಾವೊಂದು ಎಪ್ಪತ್ತೈದು ವರ್ಷದ ಒಂದು ಈ ಒಂದು ಆಚರಣೆ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಈಗ ವಜ್ರ ಮಹೋತ್ಸವ ಇದು ಫ್ಲೈಓವರ್ ಆಗುವಂಥ ಸಂದರ್ಭದಲ್ಲಿ ಭಾಗಮಂಡಲದಲ್ಲಿ ಸ್ವಲ್ಪ ಜಾಗವು ಕೂಡ ಈ ಒಂದು ರಾಮ ಮಂದಿರದ ಕಟ್ಟಡದ ಫ್ರಂಟ್ಲಿರತಕ್ಕಂಥ ಮಂದಿರದ ಸ್ವಲ್ಪ ಕಟ್ಟಡವು ಕೂಡ ಹೋಗುವಂಥ ಪರಿಸ್ಥಿತಿ ಬರ್ತದೆ. ಆ ಕಾರಣದಿಂದಾಗಿ ಮತ್ತು ಸ್ವಲ್ಪ ಶಿಥಿಲಾವಸ್ಥೆಗೆ ಬಂದ ಕಾರಣದಿಂದಾಗಿ ಅದನ್ನು ಒಂದು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಹದಿನೇಳು ಹದಿನೆಂಟರ ಸಂದರ್ಭದಲ್ಲೇ ಆ ಫ್ಲೈಓವರ್ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಭಾಗಮಂಡಲದಲ್ಲಿ ಆ ಸಮಯದಲ್ಲಿ ಚಿಂತನೆಯನ್ನು ಮಾಡಿ ಮತ್ತೆ ಹೊಸದಾಗಿ ಒಂದು ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ
ಮಾರ್ಚ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ವಿವಿಧ ಪೂಜಾ ಕಾರ್ಯಗಳು ನಡೆದು ಮಾರ್ಚ್ ಮೂವತ್ತೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಸೀತಾರಾಮಚಂದ್ರ ದೇವರ ಪುನರ್ ಪ್ರತಿಷ್ಠೆ, ನೂತನ ರಾಮಮಂದಿರ ಲೋಕಾರ್ಪಣೆ, ಸಾನ್ನಿಧ್ಯ ಕಲಶಾಭಿಷೇಕ ಮತ್ತು ಶ್ರೀ ರಾಮತಾರಕ ಮಂತ್ರಯಜ್ಞ ಹಾಗೂ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಗರ್ಭಗುಡಿಯಲ್ಲಿ ಸೀತಾರಾಮಚಂದ್ರರ ಪ್ರಾಣ ಪ್ರತಿಷ್ಠೆ, ಮಹಾಪೂಜೆ ಬಳಿಕ ಪ್ರಸಾದ ವಿತರಣೆ ನಡೆಯಲಿದೆ. ಮಾರ್ಚ್ ಮೂವತ್ತೊಂದರಂದು ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಉಡುಪಿಯ ಕಾಣಿಯೂರು ಮಠದ ಶ್ರೀ ಶ್ರೀ ವಿದ್ಯಾವಲ್ಲಭ ತೀರ್ಥ ಶ್ರೀಪಾದರು, ಹಾಸನ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿ ಮತ್ತು ವಿರಾಜಪೇಟೆ ಅರಮೇರಿ ಕಳಂಚೇರಿ ಮಠದ ಶ್ರೀ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದಾರೆ. ಏಪ್ರಿಲ್ ಒಂದರಿಂದ ನಗರ ಭಜನೆ, ಸಂಗೀತ ಗಾನ ಸಂಭ್ರಮ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದೆ. ಏಪ್ರಿಲ್ ಆರರ ಸಂಜೆ ಏಳು ಗಂಟೆಗೆ ಸಭಾ ಕಾರ್ಯಕ್ರಮದ ಮೂಲಕ ರಾಮನವಮಿ ಉತ್ಸವಕ್ಕೆ ತೆರೆ ಬೀಳಲಿದೆ ಎಂದು ಹೊಸೂರು ಸತೀಶ್ ಕುಮಾರ್ ಮಾಹಿತಿ ನೀಡಿದರು.
ಗ್ರಾಮಸ್ಥರು ನಾವೆಲ್ಲರೂ ಕೂಡ ಸೇರಿಕೊಂಡು ಪ್ರಶ್ನೆಯನ್ನು ಇಟ್ಟು, ತಂತ್ರಿಗಳ ಮೂಲಕ ಪ್ರಶ್ನೆಯನ್ನು ಇಟ್ಟು ಮತ್ತು ತಂತ್ರಿಗಳನ್ನೆಲ್ಲ ಕರೆಸಿ ಒಂದು ಚಿಂತನೆಯನ್ನು ಮಾಡಿ ಮತ್ತೆ ಹೊಸ ಮಂದಿರದ ನಾವು ಹೆಜ್ಜೆಯನ್ನು ಇಟ್ಟು ಸುಮಾರು ಡಿಸೆಂಬರ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜೀರ್ಣೋದ್ಧಾರ ಸಮಿತಿ ರಚನೆ ಆಗಿ ಆ ರಚನೆ ಆದ ನಂತರ ಸುಮಾರು ಎರಡೂವರೆ ವರ್ಷಗಳ ಕಾಲ ಸುದೀರ್ಘ ಎರಡು ವರ್ಷ ಅಂದರೆ ಸುಮಾರು ಕಂಪ್ಲೀಟಿಂಗ್ ಸ್ಟೇಜಲ್ಲಿತ್ತು. ನಂತರ ಕೆಲವು ದಿವಸಗಳು ಹಾಗೆ ಮುಂದೆ ಬಂದು ಇವತ್ತಿನ ಈ ಸಂದರ್ಭದಲ್ಲಿ ನಾವು ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದು ಇಪ್ಪತ್ತೊಂಬತ್ತನೇ ತಾರೀಕು ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಸೋಮವಾರ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆ ನಾಲ್ಕು ನಿಮಿಷಕ್ಕೆ ಏನು ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ದಿನನಿತ್ಯವೂ ಕೂಡ ಇಪ್ಪತ್ತೊಂಬತ್ತರಿಂದ ಸಂಜೆ ಕಾರ್ಯಕ್ರಮ, ಮಧ್ಯಾಹ್ನ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಕೂಡ ತಮಗೆಲ್ಲರಿಗೂ ಕೂಡ ನಾನು ಇನ್ವಿಟೇಷನ್ ಕೊಟ್ಟಿದ್ದೇನೆ. ಇಪ್ಪತ್ತೊಂಬತ್ತು ಸಂಜೆಯಿಂದ ಶನಿವಾರದಿಂದ ಪ್ರಾರಂಭ ಆಗಿ ಮೂವತ್ತನೇ ತಾರೀಕು, ಮೂವತ್ತೊಂದನೇ ತಾರೀಕು, ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆ ನಾಲ್ಕು ನಿಮಿಷಕ್ಕೆ ಏನು ಪ್ರಾಣ ಪ್ರತಿಷ್ಠೆ ಆದ ನಂತರ ಹತ್ತುವರೆ ಗಂಟೆಗೆ ಒಂದು ಸಭಾ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇವೆ. ಆ ಸಭಾ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾವಲ್ಲಭ ತೀರ್ಥ ಶ್ರೀಪಾದರು ಕಣಿಯೂರು ಉಡುಪಿಯವರು ಮಹಾಸ್ವಾಮೀಜಿಗಳು ಕೂಡ ಭಾಗವಹಿಸ್ತಿದ್ದಾರೆ. ಹಾಗೆ ಹಾಸನದ ಶಂಭುನಾಥ ಸ್ವಾಮೀಜಿ, ಆದಿಚುಂಚನಗಿರಿ ಶಾಖಾಮಠ ಸ್ವಾಮೀಜಿಗಳು ಕೂಡ ಉಪಸ್ಥಿತರಿರ್ತಾರೆ. ಹಾಗೆ ಪರಮ ಪೂಜ್ಯ ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಕಳಂಜೇರಿ ಮಠ ವಿರಾಜಪೇಟೆ ಮೂರು ಸ್ವಾಮೀಜಿಯವರು ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಎಂ ಪಿ ಅವರು ನಮ್ಮ ಯದುವೀರ್ ಒಡೆಯರ್ ಅವರು ಮತ್ತು ಎಸ್ ಪೊನ್ನಣ್ಣನವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಕೆ ಜಿ ಬೋಪಯ್ಯನವರು ಮತ್ತು ಪ್ರಸನ್ನ ಪ್ರತಾಪ್ ಸಿಂಹನವರು ಸಂಸದರು, ಮಾಜಿ ಸಂಸದರು, ಮತ್ತು ಜಿ ರಾಜೇಂದ್ರ, ಇದೆಲ್ಲ ಇವರ ಅತಿಥಿ ಗಣ್ಯರನ್ನು ಕೂಡ ತಮ್ಮ ಗಮನಕ್ಕೆ ನಾನು ಈಗಾಗಲೇ ಇನ್ವಿಟೇಷನ್ ಕೊಟ್ಟಿದ್ದೇನೆ. ಅದರ ನಂತರ ಒಂದನೇ ಮೂವತ್ತೊಂದನೇ ತಾರೀಕು ಸಂಜೆಯಿಂದ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾಗಮಂಡಲದಲ್ಲಿ ಸಂಜೆ ನಿರಂತರ ನಡೀತಾ, ಸಂಜೆ ದಿವಸ ಸಾಯಂಕಾಲ ಏಳು ಗಂಟೆ ಮೇಲೆ ಎಂಟು ಏಳುವರೆ ಎಂಟು ಗಂಟೆಗೆ ಮಹಾಪೂಜೆ ಇದ್ದು, ಮಹಾಪೂಜೆ ಆದ ನಂತರ ಪ್ರಸಾದ ವಿತರಣೆ ಆದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿತ್ಯವೂ ಕೂಡ ಇದೆ. ಮೂವತ್ತೊಂದನೇ ತಾರೀಕಿಗೆ ಅದು ಕೂಡ ಇನ್ವಿಟೇಷನ್ ತಮಗೆ ನಾನು ಕೊಟ್ಟಿದ್ದೇನೆ. ನಾನು ಮೂವತ್ತೊಂದನೇ ತಾರೀಕಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಇದೆ. ಅದರ ನಂತರ ಒಂದನೇ ತಾರೀಕಿಗೆ ವಿಶೇಷವಾಗಿ ಕಲರ್ಸ್ ಕನ್ನಡ ಖ್ಯಾತಿಯ ಜಗದೀಶ್ ಆಚಾರ್ಯ ಪುತ್ತೂರವರು, ಜಗದೀಶ್ ಆಚಾರ್ಯ ಬಳಗದವರು ಸಂಗೀತ ಗಾನ ಸಂಭ್ರಮ ಮೊದಲನೇ ಬಾರಿಗೆ ಅವರು ಕೊಡಗಿಗೆ ಬರ್ತಿದ್ರು ಅಂತ ಭಾವಿಸ್ಕೊಳ್ತೇನೆ ನಾನು. ಅವರು ಭಕ್ತಿಗೀತೆಗಳಲ್ಲಿ ಹೆಸರುವಾಸಿಯಾಗಿ ದಕ್ಷಿಣ ಕನ್ನಡ ಭಾಗದಲ್ಲಿ ವಿಶೇಷವಾಗಿ ಭಕ್ತಿಗೀತೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವರನ್ನು ಕೂಡ ಒಂದನೇ ತಾರೀಕಿಗೆ ಭಾಗಮಂಡಲಕ್ಕೆ ಸಂಗೀತ ಸಂಭ್ರಮದ ಕಾರ್ಯಕ್ರಮಕ್ಕೆ ಭಾಗವಹಿಸುವಂತ ಕೇಳಿ ಅವರು ಕೂಡ ಬರ್ತಿದ್ದಾರೆ. ಹಾಗೆ ಒಂದನೇ ತಾರೀಕು ಆ ಕಾರ್ಯಕ್ರಮ ಮತ್ತು.
ಸುದ್ದಿಗೋಷ್ಠಿಯಲ್ಲಿ ಶ್ರೀರಾಮಮಂದಿರ ಜೀರ್ಣೋದ್ಧಾರ ಸಮಿತಿ ಕಾರ್ಯದರ್ಶಿ ಪಿಎಂ ರಾಜೀವ್, ರಾಮಸೇವಾ ಟ್ರಸ್ಟ್ ಅಧ್ಯಕ್ಷ ಸಿಆರ್ ಜಯನ್, ರಾಮಮಂದಿರ ಕಾರ್ಯದರ್ಶಿ ಕೂಡಕಂಡಿ ಶಿವ, ಸಮಿತಿ ಉಪಾಧ್ಯಕ್ಷ ರವೀಂದ್ರ ಹೆಬ್ಬಾರ್, ಮಾಜಿ ಅಧ್ಯಕ್ಷ ನಂಜುಂಡಪ್ಪ ಹಾಜರಿದ್ದರು.